ಅಲ್ಲ, ಯುದ್ಧ.
ಅದೇ ಮೇಟ್ರೆ. ಅಯ್ಯೋ ವಿಜಯ ಅಣ್ಣ, ನಾನು ಅಭಿಮನ್ಯು ಮತ್ತು ಘಟೋತ್ಕಚರೊಡನೆ ರಣರಂಗದಲ್ಲಿ ಗುರು ಭೈರವಿಯಾಗಿ ನಿಂತು ನಾನೇ ಉತ್ತ
ಮಕ್ಕಳ ದಿನಾಚರಣೆ ಅಂಗವಾಗಿ ನೇತಾಜಿ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಮಕ್ಕಳಿಗೆ ನಾಟಕ ವೀಕ್ಷಣೆ. ಮಾನ್ವಿನಗರದ ಕರಡಿಗುಡ್ಡ ರಸ್ತೆಯಲ್ಲಿರುವ ನೇತಾಜಿ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಮಕ್ಕಳ ದಿನಾಚರಣೆ ಅಂಗವಾಗಿ ಸಿರಿಗೇರಿಯ ಧಾತ್ರಿ ರಂಗ ಸಂಸ್ಥೆ ವತಿಯಿಂದ ನಡೆದ ನಾಟಕ ಪ್ರದರ್ಶನ ಕಾರ್ಯಕ್ರಮವನ್ನು ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕದ ಅಧ್ಯಕ್ಷರಾದ ರವಿಕುಮಾರ್ ಪಾಟೀಲ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಶಾಲೆಗಳನ್ನು ಸಾಂಸ್ಕೃತಿಕ ನೆಲೆಗಟ್ಟಿನಲ್ಲಿ ಕಟ್ಟುವ ಮೂಲಕ ವಿದ್ಯಾರ್ಥಿಗಳಿಗೆ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಿಗೆ ಪ್ರೋತ್ಸಾಹವನ್ನು ನೀಡಿದಾಗ ಮಾತ್ರ ವಿದ್ಯಾರ್ಥಿಗಳು ಸರ್ವತೋಮುಖವಾಗಿ ಬೆಳೆಯುವುದಕ್ಕೆ ಸಾಧ್ಯವಾಗುತ್ತದೆ. ಅಂತಹ ವಾತಾವರಣವನ್ನು ನೇತಾಜಿ ಶಿಕ್ಷಣ ಸಂಸ್ಥೆಯವರು ಶಾಲೆಯಲ್ಲಿ ನಾಟಕೋತ್ಸವವನ್ನು ಏರ್ಪಡಿಸುವುದರ ಮೂಲಕ ಕನ್ನಡ ಭಾಷೆಯಲ್ಲಿ ನಮ್ಮ ಹಿರಿಯ ಸಾಹಿತಿಗಳ ನಾಟಕವನ್ನು ಪ್ರದರ್ಶನ ಮಾಡುವುದರ ಮೂಲಕ ಮಕ್ಕಳಲ್ಲಿ ರಂಗಭೂಮಿ ಕಲೆಯ ಬಗ್ಗೆ, ಅಭಿನಯದ ಬಗ್ಗೆ ತಿಳಿಸಿಕೊಡುತ್ತಿರುವುದು ಉತ್ತಮವಾದ ಕಾರ್ಯವಾಗಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಓದಕತ್ತಿಲ್ಲ, ಹೋಗು, ಚೆನ್ನಾಗಿ ಓದು, ನಿಮ್ಮ ತಂದೆ ತಾಯಿಗೆ ನೀನು ಕಟ್ಟಿಗಟ್ಟೆ ಇಡಬೇಡ, ಕಷ್ಟ ಪಡಬೇಡ, ಚಲೋ ಓದು, ನಿನ್ನ ಕಾಕತೀಯ ಹೋಗು, BR school ಹೋಗೋದು. ಆದರೆ ಹುಡುಗ ಏನು ಹೇಳ್ದ, ಹುಡುಗ ಇಲ್ಲೇ ಇಲ್ಲೇ ಇರ್ಬೋದು ಈಗ. ನಾನು ಇಲ್ಲ ಸರ್, ಕಾಕತೀಯ ಸ್ಕೂಲು BR ಸ್ಕೂಲ್ಗಿಂತ ನಮ್ಮ ನೇತಾಜಿ ಶಿಕ್ಷಣ ಚಲೋ ಆಗಿದೆ. ನೀ ಏನು ಮಾಡ್ತಿದ್ದೆ ಅಂದ್ರೆ, ಇಲ್ಲ ನೇತಾಜಿ ಶಿಕ್ಷಣ ಸಂಸ್ಥೆ ನಾನು ಸ್ಟೂಡೆಂಟ್ ಅಂತ ಹೇಳ್ದ ಹುಡುಗ. ಯಾಕಂದ್ರೆ ಆ ಮಕ್ಕಳು ಕೂಡ ಬೇರೆ ಶಾಲೆಯಿಂದ ಹೋಲಿಕೆ ಮಾಡ್ಕೊಂಡು ನಮ್ಮ ಶಾಲೆ ಚೆನ್ನಾಗಿದೆ ಎಂಬ ನಿಟ್ಟಿನಲ್ಲಿ ಇವತ್ತು ವಿದ್ಯಾರ್ಥಿಗಳು ಓದ್ತಾ ಇದ್ರಿ, ಸಮರ್ಥನೆ ಕೂಡ ಮಾಡ್ಕೊತಾ ಇದ್ರಿ. ಆ ಕಾರಣದಿಂದ
ಅದು ಗಟ್ಟಿಗೊಳ್ಳುತ್ತದೆ ಅಂತೇಳಿ ನಾನು ಭಾವಿಸ್ತೀನಿ. ನಮ್ಮ ತಂದೆ, ನಮ್ಮ ತಾಯಿ, ನಮ್ಮ ತಾತ, ನಮ್ಮ ಅಜ್ಜ, ನಮ್ಮ ಅಜ್ಜಿ ಮತ್ತು ನಮ್ಮ ಇಡೀ ಕುಟುಂಬ, ಅದು ಅತ್ತೆ, ಮಾವ, ಅಣ್ಣ, ತಮ್ಮ ಎಲ್ಲ ಆ ಫ್ಯಾಮಿಲಿ ಅಂತ ಏನ್ ಕರಿತೀವಿ, ಆ ಫ್ಯಾಮಿಲಿಯ ಸಂಬಂಧಗಳು ಬೆಳಿಬೇಕಾದ್ರೆ ಇಂಥ ಪ್ರಸಂಗಗಳು ಮಾತ್ರ. ಒಂದು ಕಾಲದಲ್ಲಿ 1980ರವರೆಗೆ ಫಿಲ್ಮ್ ಇಂಡಸ್ಟ್ರಿ ಆ ಕೆಲಸವನ್ನ ಮಾಡಿತ್ತು. ನಮಗೆ ರಾಜ್ಕುಮಾರ್ ಅಂತಹ ನಾಯಕರ ಅಥವಾ ನಟರ ಫಿಲ್ಮ್ ನೋಡುವಾಗ ಇಡೀ ಫ್ಯಾಮಿಲಿ ಕುಂತು ಅದನ್ನ ನೋಡಿ ಎಂಜಾಯ್ ಮಾಡೋದ್ರಲ್ಲದೆ ಅದರ ಒಂದು ಮಾಡೆಲ್ ಅನ್ನ ಅಥವಾ ಅದರ ಒಂದು ಆದರ್ಶವನ್ನ, ಒಂದು ಥೀಮನ್ನ ನಾವು ಕುಟುಂಬಕ್ಕೆ ಅಪ್ಲೈ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇತ್ತು. ಬಂಗಾರದ ಮನುಷ್ಯ ಅಂತಹ ಫಿಲ್ಮ್ಗಳು ಬಂದು ನಮ್ಮ ರೈತರೆಲ್ಲರೂ ಹೊಲದ ಕಡೆ ಮುಖ ಮಾಡುವಂತಹ ಒಂದು ಕ್ರಾಂತಿ ನಮ್ಮಲ್ಲಿ ಉಂಟಾಗಿತ್ತು.
ಈ ನಾಟಕ ಪ್ರದರ್ಶನ ಕಾರ್ಯಕ್ರಮದಲ್ಲಿ ಸಿರಿಗೇರಿಯ ಧಾತ್ರಿ ರಂಗ ಸಂಸ್ಥೆಯ ಕಲಾವಿದರು ಶ್ರೀಕೃಷ್ಣ ಸಂಧಾನ ಮತ್ತು ಮೋಳಿಗೆಯ ಮಾರಯ್ಯ ಎನ್ನುವ ಎರಡು ನಾಟಕವನ್ನು ಪ್ರದರ್ಶನ ಮಾಡಿದರು.
ಜಂಡು ಬಾಮ್ ಕಣ್ರಲ್ಲ, ಜಂಡು ಬಾಮ್, ಜಂಡು ಬಾಮ್. ಮೇಟ್ರೆ ನಿಮ್ದು ಹತ್ಕೊಳ್ಳಿ, ಜಂಡು ಆ ತಲೆಗೆ ಮೇಟ್ರೆ.
ಎಲ್ಲಿಗಪ್ಪ? ಲೇ ಕೃಷ್ಣ, ನೀನ್ ಒಬ್ನೇ ಕಣ್ಣ ನನ್ನ ತಲೆನೋವು ಸರಿಯಾಗಿ ಅರ್ಥ ಮಾಡ್ಕೊಂಡಿರೋದು.
ಮೇಟ್ರೆ, ಬರೀ ತಲೆನೋವಲ್ಲ, ನಿಮ್ಗೆಲ್ಲೆಲ್ಲ ಹೋಯ್ತು ಅಲ್ಲೆಲ್ಲ ಹಚ್ಕೊಳ್ಳಿ.
ಆಯ್ತು.
ಕಾಲ್ ಕೊಡಿ.
ಏನ್ ಮಾಡ್ತಿದ್ದೇನೆ?
ಆಶೀರ್ವಾದ ಮೇಟ್ರೆ, ಕೃಷ್ಣ ಅಲ್ವಾ, ತಲೆ ಬಗ್ಗಿಸ್ಬಾರ್ದು ಅಂತ.
ನಿನ್ ಮಕ್ಕಳು ಕಾಲ್ ಬಿಡಕ್ಲಾಗೆ.
ಮೇಟ್ರೆ, ನಂಗೂ ಒಂದ್ ಸ್ವಲ್ಪ ಆಶೀರ್ವಾದ ಮಾಡಿ ಮೇಟ್ರೆ.
ನನ್ನ ಆಶೀರ್ವಾದ ಲೇಡಿ ಕಲಾವಿದ್ರ ಮೇಲೆ ಯಾವಾಗ್ಲೂ ಇರುತ್ತೆ. ಹೋಗ್ತಾ ಇದೆ.
ಅಲ್ಲ, ನಾನು ಸಾಮಾಜಿಕಳು ಮೇಟ್ರೆ.
ಇದು ಪೌರಾಣಿಕ ನಾಟಕ ಕಣಮ್ಮ, ನೀನೇ ಒಂಚೂರು ಎಲ್ಲಾನು ಅನುಸರಿಸ್ಕೊಂಡು ನಾಟಕ ಚೆನ್ನಾಗಿ ಮಾಡ್ಬೇಕಮ್ಮ.
ಆಯ್ತು ಮೇಟ್ರೆ, ಆದ್ರೂ ಒಂದ್ ಸ್ವಲ್ಪ ಆಶೀರ್ವಾದ ಮಾಡಿ ಮೇಟ್ರೆ.
ಅಯ್ಯಯ್ಯೋ ತಗೊಳಮ್ಮ, ಯಾಕೋ ಬಾಳ ಕೇಳ್ಕತ್ತಾವಳೆ. ಕೈ ಮುಟ್ಟಬೇಡ. ಹಾ ಹಾ ಹಾ, ಲೇ ಇದೆಲ್ಲ ಯಾಕ್ಲ ಲೇ? ಏನ್ಲ ಇದು?
ಧೂಪ ಮೇಟ್ರೆ, ನಮ್ ನಾಟಕ ಹೊಗೆ ಹಾಕಬಾರ್ದು ಅಂತ ಧೂಪ ತಂದೀನಿ, ನೀವು ಹೊಗೆ ಹಾಕೊಳ್ಳಿ.
ಹ್ಮ್. ಹಾ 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 ಹಾ, ನನ್ನ ಮಗ ನನಗೆ ಹೋಗಿ ಹಾಕಿಸ್ತವನ್ ನೋಡ್ರಿ. ತಕಳಪ್ಪ, ಕೈಗೆ ತಗೋ. ನೋಡ್ಲ ಕಾಮಣ್ಣ, ಥೂ ರಾಮಣ್ಣ ಬಾರ್ಲ ಇಲ್ಲಿ. ಇರೋದ್ರಾಗ ಈ ಊರ್ನಾಗ ವಿದ್ಯಾವಂತ ಅಂದ್ರೆ ನೀನೊಬ್ನೇ. ಯಾವ ಮಾತು ಮರಿದೆ ಚೆನ್ನಾಗಿ ಮಾತಾಡ್ಬೇಕು ಕಣ್ಲಾ. ಮೊನ್ನೆ ನೀನು ಆ ರಾಜೇಗೌಡ ಇಬ್ರು ತಿರುಗಿ ಜಗಳ ಬೇರೆ ಮಾಡ್ಕೊಂಡ್ರಂತೆ. ಅದ್ನ್ಯಾವ್ದು ಮನ್ಸ್ನಾಗ ಮಾಡ್ಕೊಳ್ದೆ ಎಲ್ಲಾನು ಅನುಸರಿಸ್ಕೊಂಡು ನಾಟಕ ಚೆನ್ನಾಗಿ ಮಾಡ್ಬೇಕು. ಗೊತ್ತಾಯ್ತಲ್ಲ ನಾನು ಹೇಳಿದ್ದು?
ಆಯ್ತು ಮೇಟ್ರೆ, ಅವನ್ಗೂ ಮಾತಾಡಿ.
B C.
ಮೇಟ್ರೆ, ನೀವು ನನ್ಗೆ ದುರ್ಯೋಧನ ಪಾಠ ಕೊಟ್ಟಿದ್ದಕ್ಕೆ ಸಾಲೆ ಖುಷಿಯಾಗಿ ನಿಮ್ಗೊಂದು ಚಿಕ್ಕದ ಕಾಣಿಕೆ ತಂದಿನಿ, ಅರ್ಪಿಸ್ಕೋಬೇಕು.
ಹಾ ಹಾ, ಇದೆಲ್ಲ ಪಬ್ಲಿಕ್ನಾಗ ಕೊಡಬಾರ್ದು ಕಣ್ಣ, ಮಕ್ಕಳೆಲ್ಲ ಅವೇ.
ಇನ್ನೇನ್ ಸೈಡ್ ವಿಂಗಲ್ಲ ಕೊಡ್ಲಾ ಮೇಟ್ರೆ?
ನನ್ನ ಮಗನೇ ತರ ತಂದು ಇದೇನ್ಲ ವಸಿ ಕಡಿಮೆ ಐತೆ,
ಚಳಿಗೆ ಹೊಸಿ ತಗೊಂಡಿನಿ, ಇಟ್ಕೊಳ್ಳಿ. ಓತಾರ್ಕೆ ನಿಮ್ಮನ್ನ ಅದ್ರಾಗ ಮುಳುಗಿಸಿ.
ಸಾಯಿಸ್ಬಿಡು.
ಇಲ್ಲ ಮೇಟ್ರಿ, ಹಂಗೆ ಈ ಸಾಲ್ನು ಓದ್ಕೊಳ್ಳಿ ಮೇಟ್ರೆ.
ದುರ್ಯೋಧನ, ಇದೆಲ್ಲ ಯಾಕ? ಎಷ್ಟೇ ಆಗ್ಲಿ ಗೌಡ್ರ ಮಕ್ಕಳು, ನನಗೆ ಯಾಕೋ ನಿಮ್ಮನ್ನೆಲ್ಲ ನೋಡ್ತಿದ್ರೆ ತುಂಬಾ ಪ್ರೀತಿ ಹುಡ್ತಿದ್. ಲೇ ಜ್ವಲ ನನ್ನ ಮಗನೇ, ಬಾಯ್ತಾಗೆ
ಅಷ್ಟೊಂದು ಪೀಲ್ ಹಾಕ್ಬೇಡಿ ಮೇಟ್ರೆ, ನಮ್ ಶಾಲೆ ಮೇಲೆ ಧೂಳು ಹಿಡ್ಕೊಂಡು ಬಿದ್ದಿತ್ತು, ಅಲ್ಲಿ ಬಿದ್ದಿರಬಹುದು
ನನ್ನ ಹೆಗಲ್ ಮೇಲೆ ಬಿದ್ದಿರ್ಲಿ ಅಂತ ತಂದಾಗ್ದೆ. ಬಹಳ ಸಂತೋಷನಪ್ಪ. ಶಾಲೆನಾಗ ಧೂಳು ಎಬ್ಬಿಸ್ತೀಯ ನನ್ನ ಮಗನೇ, ಅದು ಚಂದಾಗೈತೆ.
ಮೇಟ್ರೆ. ಆಶೀರ್ವಾದ
ತಕ ಹೋಗತ್ತ ಅಂತ ನನ್ನ ಮಕ್ಕಳು. ಏ ಕುಳ್ ನನ್ನ ಮಗನೇ, ಇದೆಲ್ಲ ಯಾಕ್ಲಾ?
ವರದಕ್ಷಿಣೆ ಮೇಟ್ರೆ.
ಲೇ ನನಗೆ ಮಗಳೇ ಇಲ್ಲ, ನಾನು ಅಜನ್ಮ ಬ್ರಹ್ಮಚಾರಿ.
ಗುರುದಕ್ಷಿಣೆ.
ಲೇ ಆ ನನ್ನ ಮಗ ನೋಡಿದ್ರೆ ಹೊಗೆ ಹಾಕಳಿ ಅಂತ ಸಾಂಬ್ರಾಣಿ ತಂದ, ಈ ನನ್ನ ಮಗ ನೋಡಿದ್ರೆ ಬಿಳೆ ಶಾಲ್ ತಂದ ಹಾಕಿದ, ನೀನ್ ನೋಡಿದ್ರೆ ಹಾರ ತಂದ ಹಾಕ್ತಿದ್ಯಾ. ನಂದೇನ್ ಚಟ ಕಟ್ತಿರಲ್ಲ ಲೇ.
ಮೇಟ್ರಿ, ಚಟ್ ಹಾಕ್ಸ್ಕೊಂಡು ಹೋಗೋದು ಹತ್ರ ಹೊಸ ಚಪ್ಪಲಿ ಹಾಕೊಂಡು ಹೋಗಿ ಮೇಟ್ರಿ.
ಹ್ಮ್,
ಮೇಟ್ರೆ, ನಾಟಕ ಕಲ್ಸೋ ಮೇಟ್ರು ನಮ್ ನಟ್ರಿಗೆಲ್ಲ ದೇವರಿದ್ದಂಗ. ನಾಟಕ ದೇವ್ರಿಗೆ!
ಜೈ ತಕೊಳ್ಳ, ಎರಡು ಕಿತ ಮಾಡ್ಕೊಂಡು ನೋಡ್ರಲ್ಲ. ನೀವಿವತ್ ಮಾಡ್ತಾ ಇರೋದು ನಾಟಕನೇ ಅಲ್ಲ. ಈ ನಿಧಾನ ಕಂಡ್ರಲ್ಲ, ಅಂದ್ರೆ ಗೆಜ್ಜೆ ಪೂಜೆ, ಗ್ರ್ಯಾಂಡ್ ರಿಹರ್ಸಲ್.
ಅಂದ್ರೆ ಗಾಂಡ್ರಿ ರಿಹರ್ಸಲ್.
ಲೇ ಗಾಂಡಲ್ಲ, ಗ್ರ್ಯಾಂಡ್ ರಿಹರ್ಸಲ್.
ಇವತ್ತೇ ಜನ ಒಳ್ಳೆ ನಾಟಕ ಸೇರ್ದಂಗೆ ಸೇರವ್ರೆ. ಈ ಹತ್ತೂರು ಜನದ ಮುಂದೆ ನೀನ್ ನಾಟಕ ಚೆನ್ನಾಗಿ ಮಾಡಿ ಬೇಷ್ ಅನ್ಕೋಬೇಕಂದ್ರಲ್ಲ, ಆಮೇಲೆ ಈ ಸರ್ಕಾರದವ್ರು ನನಗೆ ಕೊಟ್ಟಿರೋ ರಾಜ್ಯ ಪ್ರಶಸ್ತಿ ಬೆಲೆನೂ ಉಳಿಬೇಕು ಅಲ್ವೇನ್ರಲ್ಲ? ಸರಿ, ಪ್ರಾರ್ಥನೆ ಮಾಡಿ. ನನ್ನ ಮಕ್ಕಳ, ನೀವು ಸ್ಟೇಜಿಗೆ ಬಂದ್ರಿ ಬಂದ್ರಿ.
ನೇತಾಜಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಕೆಇ ನರಸಿಂಹ, ಕಾರ್ಯದರ್ಶಿ ಕೆ ವಿಜಯಲಕ್ಷ್ಮಿ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿಯಾದ ತಾಯಪ್ಪ ಬಿ ಹೊಸೂರ್, ಪಕ್ಷಿಪ್ರೇಮಿ ಸಲಾವುದ್ದೀನ್, ಕೆ ರವಿವರ್ಮ, ಅನೀಸ್ ಫಾತಿಮಾ, ಬಸವರಾಜ್, ರಹೀಂ ಪಾಷಾ ಸೇರಿದಂತೆ ಶಾಲೆಯ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಶಾಲೆಯ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಸಂಪೂರ್ಣ ನಾಟಕ ಪ್ರದರ್ಶನ ವೀಕ್ಷಣೆ ಮಾಡಿದರು.
ಮೇಡ್ರೆ, ಏನ್ ಮೇಡ್ರೆ ಸ್ವತ್ತಣಕ್ ಮುಂದೆ ಬರ್ತುಂಟು ಕಣ್ಣಾಕದಿ ಮೇಡ್ರೆ.
ಏಯ್ ಆಯ್ತು ಹೋಗ್ಲೇ.
ಏ ದಿನ ನಾತಾನೆ ದ್ರೌಪದಿ ಪಕ್ಕ ಕೂತಿದ್ದು ಬರ್ಲಿ ಈ ಕಡೆಗೆ.
ಯಾಕ್ಲಾ ನೀನೊಬ್ನೇ ಅಲ್ಲ ದುಡ್ಡು ಕೊಟ್ಟಿರೋದು? ನಾನು ನಿನ್ನಂಗೆ ಎಣ್ಸಿದ್ರಲ್ಲ, ಸುಮ್ಮನೆ ನಿಂದ್ರಲ್ಲ.
ಏ ಮೇಡ್ರೆ, ನಾನು ಮೇಡ್ರೆ ದ್ರೌಪದಿ ಪಕ್ಕ ಕೂತಿದ್ದು, ಇವ್ ನನ್ನ ಮಗ ಕೂತವನೆ.
ಲೇ, ನೀನ್ ಯಾರ್ಲಾ?
ನಾನು ಮೇಡ್ರೆ ಕಟ್ಟಪ್ಪನ ಮಗ ಕುಟ್ಟಪ್ಪ.
ಆಯ್ಯ ನಿನ್ನ ಮಕ್ಕೆ, ನಾನ್ ನಿಮ್ಮ ಅಪ್ಪನ ಹೆಸರು ಕೇಳಲಿಲ್ವಲ್ಲ, ನಿನ್ನ ಪಾತ್ರದ ಹೆಸರೇನು?
ನನ್ ಪಾಠ ಮೇಡ್ರೆ.
ಹಾ.
ಏ ನನ್ ಪಾಠ ಇಲ್ಲ.
ರಾವಣ ಕಣ.
ರಾವಣ ಮೇಡ್ರೆ.
ಲೇ ಅಪ್ಪ, ಮಹಾಭಾರತದಲ್ಲಿ ರಾವಣ ಎಲ್ಲ ಬರ್ತಾನೆ, ಅವನ್ ಬರಲ್ಲಪ್ಪ, ಅವನ್ ಥರದವ್ರು ಬರ್ತಾರೆ.
ಬರಲ್ವ ಮೇಡ್ರೆ? ಲೇ ನಗಣ, ನನ್ ಪಾಠ ಇಲ್ಲ.
ಡಿಚ್ಚಿಕ್ ಡಿಚ್ಚಿಕ್ ಮಗದೀರ ಕಂಡ ಮಗದೀರ.
ಮೇಡ್ರೆ, ಡಿಚ್ಚಕ್ ಡಿಚ್ಚಕ್ ಮಗದೇವ ಮೇಡ್ರೆ.
ಹೋ ನನ್ನ ಮಗನಿಲೇ, ಅದು ಡಿಚ್ಚಿಗೆ ಡಿಚ್ಚಿಗೆ ಮಗಧೀರನೂ ಅಲ್ಲ, ರಾವಣನೂ ಅಲ್ಲ, ಸಹದೇವ. ಸರಿಯಾಗಿ ಪ್ರಾಕ್ಟೀಸಿಗೆ ಬರಲ್ಲ, ಜಾಗಕ್ಕೆ ಬೇರೆ ಕಿತ್ತಾಡ್ತಾನೆ ನನ್ನ ಮಗ. ಲೇ ಭೀಮಾ, ಅವನು ಕೂತ್ಕೊಳ್ಳಿ ಸರಿಲ್ಲ.
ಬೇಡ್ರೆ, ಆಯಮ್ಮ ಎರಡಕ್ಕಿಂತ ಪ್ರಾಕ್ಟೀಸ್ ಬಂದಾಗ್ಲು ಈ ನನ್ನ ಮಗನೇ ಅವ ಅಮ್ಮನ ಪಕ್ಕದಾಗ ಕುಂತಿದ್ದ. ಇವತ್ ನಾನ್ ಕೊಡ್ತೀನಿ ಬೇಡ್ರೆ.
ಇಲ್ಲ ಮೇಡ್ರೆ, ನಾನೇ ಕೂರೋದು. ಬರ್ಲಿ ಈ ಕಡೆಗೆ.
ಲೇ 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 ಹಾಳಾದವನೇ ಭೀಮಾ, ಅವನೀಗ್ಲೇ ಬೀಜ ಪಡೆದು ಹೋರಿ ಆಗಿದ್ದಾನೆ, ನೋಡಕ್ಕಾಯ್ತಿಲ್ಲ.
ಹೇ, ಸುಮ್ನೆ ಹೋಲ.
ಸರಿ, ಅವನೇ ಕೂತ್ಕೊಳ್ಳಿ.
ನನ್ ಮಕ್ಳು ಸೀರಿಯಸ್ ಆಗಿ ಕಂಡ್ರೆ ಹಂಗೆ ಜ್ವಲ ಸಾಯ್ತಾರೆ. ಇಲ್ಲಿ ಕೂತ್ಕೊಂಡ್ರೆ ಕಿಸೆ ಕಿಸೆ ನಾನು ನೋಡ್ತೀನಿ.
ನೀನು ಅಲ್ಲಿ ನಿಂತದೇನ್ ಕಿಸಿತಿ ಕಿಸಿ, ನಾನು ನೋಡ್ತೀನಿ.
ಶುರು ಮಾಡ್ರೆ ಮೇಟ್ರೆ.
ಶುರು ಮಾಡಕಂಬಕ್ ಏನೈತಪ್ಪ ಮತ್ತೆ, ಬಾ ಮಾಡ್ ಬಾ, ಅದೇನು ಶುರು ಮಾಡ್ತೀಯ.